ಯಜಮಾನ ಬೈತಾರೆ ಬರ್ಬೇಕಂತ.
ಏಯ್ ಇರ, ಏಯ್ ಇರ,
ಹ್ಞೂ ಆಯ್ತು ಸರ್.
ನೋಡ್ದ ಅದನ್ನ.
ಎಷ್ಟಕ್ಕೆ ಬರೋದು ಕಟ್ಟಬೇಕು?
ಏ ಬಾರ ಇಲ್ಲಿ ಈ ಕಂಬಗೊಂದು ಕಟ್ಟ.
ಜಾರ್ತತೆ.
ಇಲ್ಲಾಂದ್ರೆ ಹೂವು ತೆಗೀರ, ಹೂವು ಹಾಕ್ಬಿಡ್ರಿ ಇಲ್ದ್ರೆ ಬಿಡ.
ಇಷ್ಟಕ್ಕೆ ಕಟ್ಟ ಇದಾಗಲ್ಲ ಬಿಡಿ, ಅದು ಕಟ್ಬೇಕು.
ಇದು ಒಂದು ವಾರ ಆಯ್ತು ತಗೊಂಡು,
ಹಾಂ ಹಾಂ ಹಾಂ.
ಒಂದು ವಾರ 10 ದಿವಸ ಆಯಿತು.
ಇವೆರಡು.
ಇದು ಇಲ್ಲಾಂದರೆ ಟೇಬಲ್ ಅಲ್ಲಿ ಇಟ್ಕ, ಅಲ್ಲೇ ಟೇಬಲ್ ಅಲ್ಲಿ ಇಟ್ಬಿಟ್ಟು, ಅಲ್ಲಿ ಟೇಬಲ್ ಅಲ್ಲಿಡು, ಅದ್ರ ಮೇಲೆ ಸ್ವೀಟನ್ನು ಕೇಕು ಅಲ್ಲಿಡು.
ಹಾಂ
I I
ಇತ್ತಪ್ಪ ಕಾಲು
ಹೋಗಿ
ಮನೆ ಬಂದೆ.
ಒಂದು ಅರ್ಧ ಬಿಚ್ಚ. ಹಾಂ
ಬಟ್ಟೆ ಎಲ್ಲ ಪೇಪರ್ ಹಾಕೋಣ.
ಬಾಯ್ಲಿ ಬಾಯ್ಲಿ, ಏನಾಗಲ್ಲ, ಬಾಯ್ಲಿ ಟೈಟ ಬಿಚ್ಚ ಬಾಯ್ಲಿ.
ಇಲ್ಲ ಅದು ಕೊಯ್ಕೊಂಬಿಟ್ಟಿದ್ದೆ ಕೃಷ್ಣ ಮಾತ್ರ ಹಂಗೆ ಆಯ್ತು ನೋಡಿ.
ಕೊಡೋಣ ಕೊಡೋಣ.
ಇದೆಲ್ಲಿ ತಂದಿದ್ದು ಸರ್ ಇದು?
ಇದು ಮಾಗಡಿಯಿಂದ ತಂದೆ ಇದನ್ನು.
ಹೌದಾ?
ಎಲ್ಲಿ ಆಗಲ್ಲ ಹಂಗೆ
ಎಲ್ಲ ಜನ ಬಿಚ್ಕೋಬೇಕು ಕುಂತ್ಕೊಂಬ ಸರಿ ಅಲ್ಲೇ ಟೈಟ್ ಮಾಡ್ಬೇಕಾಯ್ತು. ಬನ್ನಿ ಬನ್ನಿ
ಅಲ್ಲಿ ಟೈಟ್ ಮಾಡೋಕ್ಕಾಗಲ್ಲ, ಬುದ್ಧಿ ಇದು ಮಾಡ್ತದೆ.
ಬರ್ರಿ, ಹಿಡ್ಕೊ ಬರ್ರಿ.
ಇರ್ಬೋದು ನಾವೆಲ್ಲ ಪಾಲ್ತೀವಿ.
ದಾರದೊಳಗೆ ತಗೊಳ್ಳೋ,
ಧಾರಾಳ ಇದನ್ನು ಹಂಗೆ ತಗೋಬೇಕು. ಇರಪ್ಪ ಇರಪ್ಪ
ಇಲ್ಲಿ ಹಿಂದಕ್ಕೆ ಹೋಗ್ಬಿಡ್ತದೆ. ಜಯರಾಮ್ ಏನು ಮಾಡ್ತಾ ಇದ್ದೀವಿ?
ಅಲ್ಲಿ ಕೂತಿರೋಣ.
ಕರೆಕ್ಟಾಗಿ ಸೂಪರ್. ಹಾಂ
Master, retired school master.
Patel Kurubrahalli ಅಂತನಾ ಅಲ್ಲಿ ತಂದ್ರಿ?
ಹಾಂ, ನಮ್ಮ ಕೃಷ್ಣ ಓರಿ ತಂದ್ವಲ್ಲ, ಅವ್ರದ್ದು ತಗೊಂಬಂದಿದ್ದು ಇದು.
ಹಾಂ ಹಾಂ ಹಾಂ. Okay okay.
ಏ ಕೊಂಬು ಹೂವು ತಗೊಂಬರಲ್ಲಿ ಓರಿ ಕೊಟ್ಟಿದ್ದು.
ಕೊರಿಯಣ್ಣವ್ರ ಅವರಿಗೆ.
ಹ್ಞೂ
ಹಾಂ
ಇದಕ್ಕೆ 7 ತಿಂಗಳಾಗಿದೆ,
ಹಾಂ ಹಾಂ ಹಾಂ
ಇದು 6 ತಿಂಗಳಾಗಿದೆ.
ಹಾಂ. ಸಾಮ್ರಾಟನಿಗೆ ಸರಿಸಮವಾಗಿರಲಿ ಅಂತ.
ಸರಿ, ಸಾಮ್ರಾಟಿಂಗ್ ಈಗ 1 ವರ್ಷ ಆಗೋಯ್ತದೆ.
ಒಂದು ವರ್ಷ ಆಯಿತು. ಅದೇ ಅದೇ.
ಹಾಂ, ಸಾಮ್ರಾಟಿಂಗೆ 1 ವರ್ಷ ಆಗೋಯ್ತದೆ.
ಹಾಂ ಹಾಂ ಹಾಂ.
ಇದು 6 ತಿಂಗಳಾಗಿದೆ. ಕುರುಬಳ್ಳಿ ಮಾಸ್ಟರ್ ತಾವು ರಿಟೈರ್ಡ್ ಮಾಸ್ಟರ್ ಇದ್ದಾರಲ್ಲ, ಅವ್ರ ತಗೊಂಬಂದಿದ್ದೆ.
ಅದೇ.
ನಮ್ಮ ಕೃಷ್ಣಾರ ಮಾಲೀಕ್ ಅವ್ರ ಮದ್ದಿಗೆ.
ಹಾಂ. Okay okay.
ಇದು ನಾನು ಅವ್ರ ಹತ್ರ ಎರಡನೇ ಕೈ ಹುಡ್ಕೊಂಬಂದಿದ್ದು.
ಹಾಂ.
ಇದು ನಾನು ಭೀಮಾ ತಗೊಂಬಂದಿದ್ದೆ ನೋಡಿ.
ಓಕೆ.
ಗೊಲ್ಲ ಮಾಗಡಿ ಹತ್ರ ಹದಿನಳ್ಳಿ ಪಕ್ಕ ಗೊಲ್ರಟ್ಟಿ ಅಂತ, ಅಲ್ಲಿಂದ ಭೀಮನ್ ತಗೊಂಬಂದಿದೆ.
ಹಾಂ ಹಾಂ
ಆ ಭೀಮರ ಹೋರಿಗೆ ಇದು ಅದು ಕೊಟ್ಟಿರ್ತಕ್ಕಂಥ ಹೋರಿ ಕರ
ಬಾ ಮುಂದೆ ಬರ,
ಹಾಂ ಹಾಂ ಹಾಂ
ಇದು. 7 ತಿಂಗಳು ಕಂಪ್ಲೀಟೆಡ್ ಆಗಿದೆ,
ಬಾ ಬರ ಮುಂದೆ ಬರ, ಬಾ.
ಓಕೆ ಓಕೆ.
7 ತಿಂಗಳಾಗಿದೆ. ನಾನು ತಗೊಂಬಂದು ಒಂದು 10-12 ದಿವಸ ಆಗಿದೆ.
ಹಾಂ. ಓಹೋ, ಮೊನ್ನೆ. ಹಾಂ,
ಬಾರ ಬಾರ ಬಾರ.
ಎಲ್ಲ ಅಡ್ಜಸ್ಟ್ ಆಗ್ಬಿಡ್ತಾ ಸರ್ ಈಗ?
ಹಾಂ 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 ಹಾಂ, ಅಡ್ಜಸ್ಟ್ ಆಗಿದೆ.
ಅದೇ.
ಹಾಂ, ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊ.
ಇದು 7 ತಿಂಗಳಾಗಿದೆ, ಅದು 6 ತಿಂಗಳಾಗಿದೆ.
ಹಾಂ ಹಾಂ.
ನಮ್ಮ
ಹಾಕ್ಬಿಡು ಆರ.
ಸಾಮ್ರಾಟನಿಗೆ
ಬರ್ತ್ಡೇ ಬಾಯ್.
ಏಯ್ ಏಯ್
ಬರ್ತ್ಡೇ ಬಾಯ್ ಇದು ಇವತ್ತು.
ಹಾಂ, ಒಂದು ವರ್ಷ ಆಯ್ತು ಇವತ್ತು.
ಗೊತ್ತಿಲ್ಲ. ಅದಕ್ಕೆ ಮೇಲೆ ಕಟ್ಟ
ಏಯ್ ಏಯ್, ಇಲ್ಲ ಕೃಷ್ಣ ಬರೋ.
ಕಟ್ಟ ಹೋಗೋ.
ಇಲ್ಲ, ಕೊರಿತದ ದಾರ ಅದಕ್ಕೆ.
ನ್ಯೂಸ್ ಪೇಪರ್ ತಗೊಂಬರ.
ಏಯ್
ಸ್ವಲ್ಪ ಇಡ. ಇಲ್ಲ ಬಟ್ಟೆಗಳಿಗೆ ಬೈತಾನೇನೋ ಹಿಡ್ಕೊಂಬರ.
ಮುಂದೆ ಬರಪ್ಪ ಸ್ವಲ್ಪ.
ಈ ಕಡೆ ಬರ ಮುಂದಕ್ಕೆ. ಇಟ್ಕೊಳ್ಳ ಇಟ್ಕೊಳ್ಳ.
ಎಲ್ಲ ಎಲ್ಲ ಕಟ್ಬೇಕಿಲ್ಲ.
ಏ ಕುತ್ತಿಗೆಗೆ ಹಾಕು ಸಾಕು, ಕುತ್ತಿಗೆಗೆ ಹಾಕು. ಮತ್ತೆ ಮೇಲೆ ಕಟ್ಟ. ಇದು
ಹಾಂ,
5 ತಿಂಗಳವರೆಗೂ ಸಾಮ್ರಾಟನಿಗೆ ಹಾಲು ಕುಡಿಸೋದು.
ಅದೇ.
ನಾವು 6 ತಿಂಗಳಲ್ಲಿ ಅವ್ರ ತಾಯಿನ ಕೊಡಲಿಲ್ಲ ಅವರು.
ಹಾಂ
ಹಾಗಾಗಿ ನಾವು ಒಂದು 4-5 ದಿವಸ ಹಸು ಗೊಟ್ಟದಲ್ಲಿ ಹಾಕ್ದು ಹಾಲು.
ಹಾಂ
ಆವಾಗ ನನಗೆ ಆ ಗೊಟ್ಟದಾಗ ಹಾಕೋದಕ್ಕಿಂತ ಒಂದು ಹಸು ಯಾಕೆ ತರಬಾರ್ದು ಇದಕ್ಕೆ ಅಂತೇಳಿ 2 ಹಸು ತಗೊಂಬಂದೆ.
ಹಾಂ ಹಾಂ ಹಾಂ
ಸಾಮ್ರಾಟಿಗೆ ಹಾಲು ಕುಡ್ಸೋಕ್ಕೆ ಅಂತಲೇ 2 ಹಸು ತಗೊಂಬಂದೆ.
ಹಾಂ.
ಅದರಲ್ಲಿ ವಿಶೇಷ ಜಾಸ್ತಿ ಇದೆ ಹಾಲು ಕುಡಿಸ್ಕೊಂಡಿದ್ದು.
ಕೂಡಿಸ್ಕೊಂಡಿದ್ದ, ಹೌದು. ಹಾಂ.
ಅಲ್ಲಿ ಅಲ್ಲಿ ಹಾಕೋಣ, ಅಲ್ಲಿ ನಡೀರ. ಹಿಂದೆ ಹಿಂದೆ ಕರ್ಕೊಂಡು ಹೋಗ್ಬಿಡ್ತಾನೆ.
ಅಲ್ಲ ಮತ್ತೆ ಬಿಡ್ತೀರಾ?
ಇಟ್ಕೊಳ್ಳಿ, ಫೋಟೋ ಇಟ್ಕೊಳ್ಳಿ.
ಹಾಯ್
ಏ ಇರಮ್ಮ, ಈಗ ಯಾರು ಹಾಕ್ಬೋದಾ?
ಈಗ ಹಾಕಕ್ಕಾಗಲ್ಲ.
ಕುಡಿದ್ಮೇಲೆ ಹಾಕ್ಬೇಕಷ್ಟೆ.
ಹಾಂ
ಕುಡಿದ್ಮೇಲೆ ಸಮಾಧಾನ ಆಗ್ತದೆ, ನೋಡೋಣ.
ನೋಡಿ, ಒಂದು ವರ್ಷ ಆಯಿತು
ಅದೇ
ಹಾಲು ಕುಡಿತಾ ಇದೆ ಈಗಲೂ.
ಈಗಲೂ ಹಾಲು ಕುಡಿತಾ ಇದೆ.
ಹಾಂ ನೋಡಿ, ಇಷ್ಟೊತ್ತು ಅದು ಇದೆ.
ಹಾಂ, ಅದು ಹಸು ಗ್ರೇಟು ಸರ್, ಹಸು ಗ್ರೇಟು.
ಹಾಂ ಹಸು ಗ್ರೇಟೆ.
ಹೌದು
ಈಗ ಹೆಚ್ಚು ಕಮ್ಮಿ 6 ತಿಂಗಳು ಹಾಲು ಕುಡಿಸಿದೆ ಇದು.
ಹೌದು.
ಹ್ಞೂ ಈ ಕರುಗೋಸ್ಕರನೇ ಹಸು ನಾನು ಕುದೂರಿಂದ ಹಿಡ್ಕೊಂಬಂದಿದ್ದೆ.
ಹಾಂ ಹಾಂ, ನೋಡಿ.
ಬಟ್ 2-2.5 ಲೀಟ್ರು ಹಾಲು ಕೊಡ್ತದೆ ಇದು ಹಸು.
ಹಾಂ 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 ಹಾಂ
ಒಂದು ದಿವಸನೂ ನನ್ನ ಮಗು ಇದು, ಬೇರೆಯವ್ರ ಮಗು ಇದು, ಆ ಥರ ನೋಡಲೇ ಇಲ್ಲ.
ಅಂತ ಭೇದ ಭಾವನೆ ಇಲ್ಲ ಅದಕ್ಕೆ.
ಅದು ಭೇದ ಭಾವನೆ ಇಲ್ಲ.
ಹೌದೌದು, ಭಾಳ ಒಳ್ಳೆ,
ಈ ಕಡೆ ಸಾಕು.
ಭಾಳ ತುಂಟಾಗ್ಬಿಟ್ಟಿದ್ದಾನೆ samrat.
ಹಾಂ ಹೌದು ಹೌದು ಹೌದು,
ಹಿಡಿಯೋಕೆ ಇಬ್ಬಿಬ್ರು ಹಿಡಿದ್ರು ಹಿಡಿಯೋಕ್ಕಾಗ್ತಿಲ್ಲ.
ಹಾಗೆ ಆಗೋದಿಲ್ಲ.
ಹಾಂ
ಆಮೇಲೆ ಬೆಳಗ್ಗೆ ಹೊತ್ತು ಈಗ ಹುಳ್ಳಿ ನಾವು ರುಬ್ಬಿ ಕೊಡ್ತೀವಿ, ರಾತ್ರಿ ಹೊತ್ತು ರುಬ್ಬಿ
ಹಾಂ
ಬರ ಸಾಕು
ಕೊಡ್ತೀವಿ ಹುಳ್ಳಿ,
ಹಾಂ
ಸಾಕು ಬರ ಸಾಕು.
ಮಾಮೂಲಿನೂ ಹುಲ್ಲು ಕೊಡ್ತೀವಿ.
ಹಾಂ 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 ಹಾಂ.
ಅದು ನೋಡಿ ಈಗ ಸೈಲೆಂಟ್ ಆಯ್ತು ನೋಡಿ, ಈಗ ಸಮಾಧಾನ ಆಯ್ತು.
ಈಗ ಸ್ವಲ್ಪ ಸಮಾಧಾನ ಆಯಿತು. ಅದೇ.
ಅಣ್ಣ ಈ ಕಡೆ ಬನ್ನಿ.
ಹಾಂ ಈಗ ಸಮಾಧಾನ ಆದ.
ಹೌದು.
ಇಟ್ಕೊಂಬರ ಹಸನ ಇರ ಇರ,
ಏಯ್
ಹಾಂ, ಇಲ್ಲಾಂದ್ರೆ ಅದು ಇದು ಮಾಡುತ್ತೆ.
ಒಂದು ಫೋಟೋ ಹೊಡ್ಕೊಂಬಿಡಿ ಅದ್ರ ಜೊತೆಗೆ.
ಹಾಂ ಹಾಂ ಹಾಂ
ಹಿಂದೆ ಬರ, ಹಿಂದೆ ಬರ, ಹಿಂದೆ ಬರ, ಹಿಂದೆ ಬರ. ಇಟ್ಕೊಳ್ಳ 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 ಸಂತೋಷ, ಈ ಕಡೆ ನೋಡ ಜಾಗ್ರ. ಒಂದು ಫೋಟೋ ಹೊಡ್ಕೊಂಬಿಡ್ಲಿ.
ಸುಮ್ಮನಿರ.
ಹಾಂ, ಹೊಡ್ಕೊಂಡೋಗ್ಬಿಡಿ.
ನಿಧಾನ ನಿಧಾನ ನಿಧಾನ, ಹಿಡ್ಕೊಡ ಹೋಗ, ಕಟ್ಬಿಡ.
ಹುಷಾರು ಹುಷಾರು.
ಇಟ್ಕೊಳ್ಳ ಇಟ್ಕೊಳ್ರ ಇಟ್ಕೊಳ್ರ ಇಟ್ಕೊಳ್ರ. ಹಾಕ್ರ ಮೇಲೆ ಹಾಕ್ರ, ಅಕ್ಕ ಹೇಳ್ಕೊಳ ಮೇಲೆ ಕೇಳಿ. ಹಾಂ ಎಳ್ದು ಇಟ್ಕೊಳ್ರ ಈಗ, ಇಟ್ಕೊಳ್ರ ಕಟ್ಟಿಗೆ.
ಹಾಂ, ಕಟ್ಟಿ ಸೋಬ ಮೇಲೆ.
ಬರ ಬರ, ಎತ್ಕ ಇಟ್ಕೊಳ್ರ ನೀನು ಟೈಟಾಗಿ.
ಇರಪ್ಪ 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 ಇರಪ್ಪ, 2 ನಿಮಿಷ.
ಆ ಕಡೆ
ಏ 2 ನಿಮಿಷ ಇರ
ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ.
ಕುಡಿಯೋವರೆಗೂ.
ಹೌದೌದು,
ಕಡೆ ಕೈಗೆ ಆರಾಮ. ಏಯ್ ಸುಮ್ಮನಿರ.
ಏ ಬಾಪದ್ನ, ಏ ಏ ಏ ಇಟ್ಕ, ಸ್ವಲ್ಪ ಹಿಂದಕ್ಕೆ ಇಟ್ಕೊಳ್ರ.
ಹುಷಾರು ಹುಷಾರು.
ದೀಪ ಹಚ್ಚಿಡ್ಲಾ? ಇರ್ರಿ, ತಗೊಂಬರ್ತೀನಿ ದೀಪನ.
ಹಾಂ ಹಾಂ ಹಾಂ,
ಆ ಲೈಟ್ ಬಿಸ್ಕೊಬರೋ. ಅದು ಇಲ್ಲೊಂದು ಲೈಟ್ ಇತ್ತಲ್ಲ,
ಇದೆಲ್ಲ ಹಣ್ಣು ಹಣ್ಣುಗಳಿಲ್ವಾ? ಬಾಳೆಹಣ್ಣು ತಾಮರ
ಅಲ್ಲಿ ಎತ್ಕೊಂಡ್ರೆ ಬಾಳೆಹಣ್ಣು ಟೇಬಲ್ ಮೇಲೆ
ಲೈಟ್.
ಮಡಗ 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 ಅಲ್ಲಿ ಇಟ್ಕೊಳ್ಳಿ.
ಚಿಕ್ಕ ಚಿಕ್ಕವೇ ಹೊರೆ.
ಲೈ ಒಳಗೆ ಓರಿ ಹಿಡ್ಕೊಂಬರ್ರ.
ಇಬ್ರು ಹೋಗಿ ಅಣ್ಣ, ಹುಷಾರಾಗಿ.
ಹಾಂ.
ಅವ್ರು ಯಾರೋ ಇಬ್ಬರು ಆಳುಗಳು ಬಂದರೆ ಅವ್ರನ್ನೂ ಕಳಿಸ್ಬಿಟ್ಟಿದ್ರಲ್ಲ.
ಒಬ್ಬರೇ ಬನ್ನಿ ಸುಮ್ಮನೆ. Happy birthday. Cake cut ಮಾಡಿ.
ಎಲ್ಲ ಅರೇಂಜ್ ಮಾಡಿಬಿಟ್ಟಿದ್ದೀವಿ ಸಂಜೆ. ನೀವು ಅಷ್ಟು ಬೇಗ, ಇಷ್ಟು ಬೇಗ ಅರೇಂಜ್ ಮಾಡಿಬಿಟ್ಟಿದ್ದೀರಲ್ಲ.
ಇಲ್ಲ, ನನ್ನ ಮಗಳು
ಹಾಂ,
ಮೈಸೂರಿಂದ ನಾ ಬೇಗ ಬರ್ತೀನಪ್ಪ, ಆದರೆ ಇಲ್ಲಾಂದರೆ ನೀನು ಕಟ್ ಮಾಡಿಸ್ಬಿಡು ಕೇಕ್ನ ಅಂತಂದರು.
ಹುಷಾರು ಹುಷಾರು, ಅಲ್ಲೇ ಅಲ್ಲೇ
ಅದೇ ಅದೇ.
ಆಯಿತು ಅಂತೇಳಿ
ಇತ್ತು, ಹುಷಾರು.
ಹಾಂ
ಹಾಗಾಗಿ
ಲೂಸ್ ಬಿಟ್ಟು ನಿಧಾನಕ್ಕೆ ಹಿಡ್ಕೊ ಬಾ.
ನಮ್ಮ ಸಾಮ್ರಾಟನ ಜೊತೆಗೆ ಕೃಷ್ಣ ಹೋರಿ, ಮಾಧವ
ಏಯ್
ಹಾಂ, ಅಜ್ಜು.
ಮತ್ತು ವಿಶೇಷವಾಗಿ ಎರಡು ಹೋರಿ ಹೋದ ವಾರ ತಗೊಂಡಿದ್ದು ಅವನು ಕೂಡ ಇಂಟ್ರೊಡ್ಯೂಸ್
ಅದೇ ಅದೇ, ಹೌದು. ಹಾಂ
ನಿಧಾನಕ್ಕೆ ಬರೋ, ಅಲ್ಲ ಪುಣೆ ಮೂರ್ತಿ
ಮಾಡಿಸಿರಲಿಲ್ಲ ನಿಮಗೆ,
ಹಾಂ, ಹೌದೌದು,
ಅದೇನೋ ಮಾಡಲ್ಲ. ನಿಧಾನ ನಿಧಾನಕ್ಕೆ
ಹಾಗೆ ಪರಿಚಯ ಮಾಡಿಸೋಣ ಅಂಥೇಳಿ ನನ್ನ ಮಗಳು ಅದನ್ನು ನೋಡಿರಲಿಲ್ಲ.
ಒಳ್ಳೇದಾಯಿತು. ಹಾಂ
ಅವಳು ಅವಾಗ ತಮಿಳ್ನಾಡಿಗೆ ಹೋಗಿದ್ಲು, ಅವರ ಅಣ್ಣನ ಜೊತೇಲಿ ತಮಿಳ್ನಾಡಿಗೆ ಹೋಗಿದ್ರು.
ಹಾಂ ಹಾಂ ಹಾಂ,
ಹಂಗಾಗಿ ಎರಡು ಹೋರಿ ತಗೊಂಬಂದು ಎಕ್ಸ್ಟ್ರಾ ನೋಡ್ಬಿಟ್ಟು, ಅಪ್ಪ ಇನ್ನೂ ಎರಡು ಎಕ್ಸ್ಟ್ರಾ ಆಗ್ಬಿಟ್ಟವು ಇವತ್ತು ಅಂತ ಅಂದರು.
ಅದೇ ಅದೇ, ಹೌದೌದು.
ಆಶ್ಚರ್ಯ ಆಯಿತು ಆ ಹೋರಿಗಳು ನೋಡಿ. ಅಪ್ಪ ಹಿಡ್ಕೊಂಬರ, ಸೆಂಟ್ರಿಗೆ ಇಳ್ದು ಇಟ್ಕೊಳ್ರ.
ಹತ್ರ ಹಿಡ್ಕೊ ಬರ್ರಿ, ಈ ಕಡೆ ಹಿಡ್ಕೊ ಬರ್ರಿ.
ಅದು ಆಡ ನೋಡಿ ಇದು ಹಿಂಗೆ.
ಈ ಪದ್ಮ, ಇದು ಬೆಂಕಿ ಗಿಡ ಇನ್ನೊಂದು ಬೇಕಲ್ಲ. ಈ ಸಾರಿ ಸಿದ್ಧಗಂಗೆ ಜಾತ್ರೆಗೆ ಸಾಮ್ರಾಟ್ನ ಬಡಿಬೇಕು ಈ ಹೋರಿ ಜೊತೆಗೆ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ.
ಹಾಂ ಹಾಂ, ಆಗಲಿಲ್ಲ. ಅದೇ, ಸುಮಾರು ಜನ ಕೇಳ್ತಾಯಿದ್ರು ನಾವು ಹೋದಾಗ, ಎಲ್ಲಿ ಸರ್ ಬರಲೇ ಇಲ್ಲ ಅಂತ.
ಹಾಂ, ಎಲ್ಲಿ ಈ ಸಾರಿ ಯಾವ ಯಾವ ಜಾತ್ರೆಗೆ ಹೋಗೋಕ್ಕಾಗಲೇ ಇಲ್ಲ ನಾನು.
ಅದೇ ಕೆಂಗಲ್ ಒಂದು ಬಿಟ್ಟು ಬೇರೆ ಯಾವುದು ಹೋಗ್ಲಿಕ್ಕೆ ಆಗಲಿಲ್ಲ.
ಹಾಂ, ಆಗಲ್ಲ ಜರಮ್ಮ ದವಣೆ ಹಾಕೋಕ್ಕೆ ಕಟ್ ಮಾಡಲಾ?
ಹಾಂ ಸರ್.
ಎಲ್ಲ ಕೇಳ್ರ ಸಾಮ್ರಾಟ್ಗೆ ಹೊಸ ವರ್ಷ ಅಂತೇಳಿ, ಮೊದಲನೇ ವರ್ಷ ಶುಭಾಶಯಗಳು ಅಂತ ಹೇಳ್ರು.
ಕಟ್ ಮಾಡ್ತವ್ರು ಏನ್ರಿ ಎಲ್ಲ ಮೊದಲನೇ ವರ್ಷದ ಶುಭಾಶಯಗಳು Samrat.
Happy birthday ಸಾಮ್ರಾಜ್ಯ.
Happy birthday Samrat,
ಮೊದಲನೇ ವರ್ಷದ ಆರ್ಥಿಕ ಶುಭಾಶಯ.
ಸಾಮ್ರಾಟ್ಗೆ ಹೊಸ ಒಂದು ವರ್ಷ ಮುಟ್ಟಿದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು. ಹಾಂ
ನಿಮ್ಗೆ ಹೊಡೆದೆ.
samrat.
ಅದಕ್ಕೆ ತಿನ್ನಿಸ್ಬಿಡ್ತೀನಿ.
ಹಾಂ,
ಕಮ್ಮಿ ಕೊಡೋಣ ಎಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ, ತಗೊಳ್ಳ ಬಾದಲ್ಲಿ ತಗೊಳ್ಳ ತಗೊಳ್ಳ
ಏನಂತ
ತಗೊಳ್ಳ
ಏನೋ ಬೇರೆ ತಿನ್ನಿಸ್ತಾರೆ ಅಂತ.
ಕೊಳ್ಳಲ್ಲಿ.
ದಪ್ಪ ಜಾಸ್ತಿ ಆಯ್ತು, ನಾವು ಚಿಕ್ಕದಾದ ತನಕ ಪಾತ್ರ ತಿನ್ನಕ್ಕೆ
ತಿಂತಾನೆ.
ಚೆನ್ನಾಗಿದೆ ತಿಂತೈತೆ ನೋಡಿ. ನಿಮಗೂ ಕೊಡ್ತೀವಿ, ನಿಮಗೂ ಕೊಡ್ತೀವಿ.
ಹಾಂ, ತಿಂತಾನದು.
ತಿಂತೈತೆ ಸರ್.
ನಿನ್ನ ಹೆಸರು ತೋರಿಸು, ವಿಡಿಯೋ ಮಾಡೋದು.
ಸೊ ಸಾಮ್ರಾಟನ ಬರ್ತ್ಡೇ ಪ್ರಯುಕ್ತ ಎಲ್ಲರಿಗೂ ಬಾಳೆಹಣ್ಣೀಗ.
ಹಾಂ, ಇಲ್ಲ, ನಾವು ಡೈಲಿ ಬಾಳೆಹಣ್ಣು ಕೊಡ್ತೀವಿ.
ಹೌದಾ?
ಹಾಂ.
ಓಕೆ.
ಏ ಏ ಏ ಏ ಏ, ಫೋಟೋ ಹೊಡ್ಸ್ಕೊಳ, ಫೋಟೋ ಹೊಡ್ಸ್ಕೊಳ. ಇರ ಇರ, ಒಂದು ಹಾಡು ಕೊಡ್ತೀನಿ ಇರ, ಇದಕ್ಕೆ ತಗೊಳ.
ನಿಂಗೂ ಬೇಕನಾ? ಆಯ್ತು ಆಯ್ತು, ಕೊಡೋಣ.
ಹಾಂ ಹಾಂ, ತಿಂತಾನೆ ಆರಾಮಾಗಿ. ಹಾಂ ಹಾಂ, ನೋಡಿ ಲಾಡು ಆರಾಮಾಗಿ ತಿಂತಾರೆ ಲಾಡು.
ಮೊಟ್ಟೆ ತಿಂದರೆ ಡೈಲಿ ರೂಢಿ ಅಲ್ಲ ಸರ್.
ಇಲ್ಲ, ಇನ್ನೊಂದು ತಿನ್ನಿಸ್ತಾನೆ ಇರ.
ಇದಕ್ಕೊಂದು ಕೊಡಿ.
ಹಾಂ ಹಾಂ, ಕೊಳ್ಳ, ನೀನು ತಗೊಳ್ಳ.
ಅದು ನೋಡ್ತಾ ಐತೆ ನನಗೆ ಕೊಡಲಿಲ್ಲ ಅಂತ.
ಹಾಂ, ಅದಕ್ಕೊಂದು ಮಗ ಇದು ಕೊಡ್ತೀನಿ. ಹಾಂ ಹಾಂ ಹಾಂ, ಹೊರಗೆ ಇಟ್ಕೊಳ್ಳ, ಇಟ್ಕೊಳ್ಳ ಮುಂದಕ್ಕೆ. ಬೆಳಗ್ಗೆ ನೀನು ಹಾಕ್ಬೇಡ ಅಲ್ಲಿ, ಇನ್ನೂ ಒಂದು ಸ್ವಲ್ಪ ದಿವಸ ಬೇಡ.
ಬರ್ತಾನೆ
ಏಯ್, ಹಿಂದೆ ಬಿಡ, ಹಿಂದೆ ಬಿಡ. ನಡಿಯ, ಬಿಡ ಬಿಡ ಬಿಡ, ಮುಂದಕ್ಕೆ ಹೋಗ್ಲಿ.
ಬಿಡಿ ಬೈ, ಮುಂದೆ ನೋಡೋಣ. ಹೋಗ ಹೋಗ, ಆಯ್ತು ಹೋಗ, ಎಲ್ಲೋ ಹೋಗ, ನಡಿ ಆಯ್ತು.
ನಡಿಯ, ಬಾರ ಬಾರ, ಏಯ್ ಬಾರ,
ಬಾರ.
ಬಿಡ.
ನೈ ನಡಿ.
ಬರ ಬಾಯ್,
ನಡಿ.
ಬಾರ,
ಬರ್ತಡೆ ಬಾಯ್.
ನಡಿಯ ನಡಿಯ, ಹಿಡ್ಕೊಂಡಿಯ, ಹಂಗೆ ಬರ್ತದೆ ಅಲ್ಲಿವರೆಗೂ.
ನಡಿ.
ಅಲ್ಲೇ ಫ್ರೆಂಡ್ಶಿಪ್ ಬರ್ತಾನೆ ನಡಿ.
ನಡಿಯ ನಡಿಯ.
ಇಲ್ಲಿ ಬರ್ತದ, ಇಲ್ಲಿ ಬರ್ರಿ.
ಹಾಂ,
ಬರುತ್ತೆ ಬರುತ್ತೆ.
ಹಾಂ, ಬರುತ್ತೆ.
ಬರ್ತದೆ ಬರ್ತದೆ.
ಹಾರ ಗಿರೆಲ್ಲ ಹಾಕಿ ಪಾರಾದಂಗೆ ಆಗ್ಬಿಟ್ಟಿದೆ ಸುಮ್ಮನೆ.
ಹಾಂ, ನಡಿ. ನಡಿ.
ನಡಿಯ ನಡಿಯ.
ಅಲ್ಲೇ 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 ಇರಲಿ, ಅಲ್ಲೇ ಇರಲಿ.
ಓಕೆ.
ಇರ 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 ಇರ.
ಕರಿ ಕಡೆ ಕಡೆ samrat.
ಅಲ್ಲೋಡ ಅಲ್ಲೋಡ, ಏಯ್ ನೋಡ ಅಲ್ಲಿ.
ಇಲ್ಲಿ ಬಾರ, ಇಲ್ಲಿ ಬಾರ. ಹಾಂ ಹಾಂ, ಬೇಡ, ರ್ಯಾಶ್ ಆಗ್ಬಿಟ್ಟವನೆ.
ಹೌದೌದು,
ಸುಮ್ಮನಿರ.
ನಡಿಯ
ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಲ್ಲ ನೀವು.
ನಡಿಯ, ಬಾರ ಬಾರ,
ಹಾಂ, ಬಿಡಿ ಬಿಡಿ.
ಹಾಂ, ನಡಿಯಮ್ಮ samrat.
ನಡಿಯಾ.
ನಡಿಯ.
ನೀವು ಮಾತಾಡಿ ಈ ಕಡೆ ಹೋಗಿ.
ಹಾಂ, ಓಕೆ, ನಡ್ರಿ ನಡ್ರಿ ಬನ್ನಿ. ಹಾಂ, ಬನ್ನಿ ಬನ್ನಿ ಬನ್ನಿ.
ಏಯ್, ಬೇಕಾ ಇಟ್ಕೊಳ್ಳೋ. ಏನು ಏನು ಇಟ್ಕೊಂಡಿದ್ಯಾ? ಹಾಂ, ರೆಡಿ. ಏಯ್, ಸೈಡಿ ಬಾರೋ.
ಹಾಂ, ಇರಿ ಇರಿ ಇರಿ, ಒಂದು ನಿಮಿಷ ಇರಿ.
ಇರ ಇಟ್ಕೊ ಹಂಗೆ. ಸೈಡಿ ಬಾರೋ.
ಟೈಟಾಗಿ ಅದಕ್ಕೆ ಇರಮ್ಮ. ಏ ಇರ, ಏ ಇರ, ಅದಕ್ಕೆ ಇಟ್ಕ ಟೈಟಾಗಿಲ್ಲ. ಏಯ್
ಹಾಂ, ಈಗಲೂ ಇನ್ನೂ ಭಾರಿ ಆಗ್ಬಿಟ್ಟದೆ ಸರ್ ಕೃಷ್ಣ.
ಹಾಂ ಹಾಂ, ಬಾರ ಬಾರ, ಬರಲ್ಲ ಹೋಗೋಣ ಮುಂದಕ್ಕೆ, ಬಾರ ನಡಿಯ, ಬಾರ ಕಡೆ.
ಹಾಂ ಸರ್, ಹೋಗಿ.
ಹಾಂ
ಹಾಂ,
ಲೇ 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 ಹೋಗಪ್ಪ, ಲೇ ನೀನು ಆ ಕಡೆ ಹೋಗೋ.
ಹುಷಾರು ಹುಷಾರು.
ಬಾಯ್ ತಿಂತಲ್ವೇನಾ?
ಬಂದು ತಿಂದವಣ.
ಇರ ಇರ ಇರ, ತಗೊಳ.
ತಗೊಳಪ್ಪ samrat ಒಂದು ಹುಟ್ಟದಬ್ಬ ಒಂದು ಬಾಳೆಹಣ್ಣು.
ಏಯ್ ಎತ್ಕಳ ಕೊಡಿ. ಹಾಂ ಹಾಂ ಹಾಂ,
ಅದು ಬೇಕು ಅದು ಬೇಕು ಅಂತ.
ನೋಡಿ ಇದು ಇದು ಹಜನಹಳ್ಳಿ ಹತ್ರ ಗೊಲ್ರಪಾಳ್ಯ ಅಂತ ಕರಿಯಣ್ಣವ್ರ ಹೋರಿ 6 ತಿಂಗಳು ಕರು ಇದು, 7 ತಿಂಗಳು ಕಂಪ್ಲೀಟ್ ಆಗಿದೆ.
ಹಾಂ ಹಾಂ, ಅದು ಕರು. ಹಾಂ ಹಾಂ, ಓಕೆ.
ನಾನು ಒಂದು 10-15 ದಿವಸ ಆಯ್ತು ಹಾಕ್ಕೊಂಡು ಬಂದು.
ಇನ್ನು 5 ತಿಂಗಳಾದ್ಮೇಲೆ ಅದಕ್ಕೂ ಬರ್ತ್ಡೇ.
ಹಾಂ ಹಾಂ ಹೌದು.
ಹಾಂ ಹಾಂ ಹಾಂ, ಓಕೆ ಬರ್ರಿ.
ಹಾಂ ಇಟ್ಕೊಂಡು ಭಾಳ ಭಾಳ ಚೆನ್ನಾಗಿದೆ ಸರ್.
ಹಾಂ, ಹೌದೌದು, ನೋಡಿ ಎಷ್ಟು ಚುರುಕಿದೆ.
ಹಾಂ
ಹೌದು,
ಇಲ್ಲ ರೀ.
ಎಲ್ಲ ತಿಂತವೆ.
ತಿಂತದೆ ತಿಂತದೆ ನೋಡಿ.
ಏಯ್ ಕೊಡ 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 ಕೊಡ,
ಹಾಲನ್ನೇ ಬಕೆಟಲ್ಲಿ ಹಾಲು ಹಂಗೆ ಕುಡ್ಕೊಂತದೆ,
ಇಲ್ಲಿ ಇಲ್ಲಿ ಪ್ರತಿಯೊಂದು ಹಂಗೆ ಕುಂತಂತವೆ, ಎರಡು ತಿಂಗಳು ಎಲ್ಲ ಬಾಲಕ್ಕೆ ಹಾಲು.
ಹಾಲು ಹಂಗೆ ಕುಡ್ಕೊಂತದೆ ಬಕೆಟಲ್ಲಿ.
ಬಕೆಟಾಗಿ ಹುಡ್ಕೊಡ್ತದಾ? ಹಾಂ,
ಇರ ಇರ ಇರ, ತಿಂದಿರ. 5,000 ರೂಪಾಯಿ ಕೊಟ್ಟು
1,25,000. ಓಕೆ.
ನಮ್ಮ ಕೃಷ್ಣ ಓರಿ ಕೊಡಿದ್ರಲ್ಲ ಅವ್ರ ತವೆ ಇದ್ದಿದ್ದು
ಹಾಂ ಹಾಂ ಹಾಂ
ಪೇಟೆ ಕುರುಬರಳ್ಳಿ ರಿಟೈರ್ಡ್ ಮಾಸ್ಟರ್ ಇದ್ದಾರೆ, ಅವ್ರ ಹತ್ರ ತಗೊಂಡು.
ಹಾಂ, ಓಕೆ. ಹಾಂ ಹಾಂ,
ಹಾಂ, ಇದು ಮತ್ತು ಆ ಎರಡು ಒಂದೇ ದಿವಸ ಹಾಕ್ಕೊಂಡು ಬಂದಿದ್ದೆ.
ಓಹೋ ಹೋ ಹ್ಞೂ.
ಹೋಗಿ ಅವ್ರು ಆ ಕಡೆ ಈ ಕಡೆ ದೂರ ಇರು ಅಂತ ಹೇಳೋ ಅವ್ರನ್ನ. ಮೈಸೂರುವ ಏ ಹೋಗಲ್ಲೇ, ಆ ಕಡೆ ಈ ಕಡೆ ಬರ್ಬೇಡ ಅಂತ ಹೇಳೋ ಅವ್ರನ್ನ. ಓಡ ಓಡ, ಒಂದು ನಿಮಿಷ. ಏ ನಿಧಾನ ನಿಧಾನ ನಿಧಾನ.